ಹಾಯ್, ಏನ್ ಗೊತ್ತಾ, ಹೇಳಕ್ಕೆ ಬೇಜಾರಾಗುತ್ತೆ ಕಣ್ರಿ. ಕಾಲ ಕೆಟ್ಟು ಹೋಯ್ತು, ಕಾಲ ಕೆಟ್ಟು ಹೋಯ್ತು ಅನ್ಕೊಳ್ಳಿ. ಪಾಸಿಟಿವ್ ಕಂಟೆಂಟ್ ಮೇಲೆ ವಿಡಿಯೋ ಮಾಡಿದ್ರೆ ಯಾರೂ ನೋಡೋರಿಲ್ಲ. ನಾವು ವಿಡಿಯೋ ಮಾಡ್ಕೊಂಡು ಆಹಾ ಮೊಬೈಲಲ್ಲಿ ಎಷ್ಟು ಮುದ್ ಮುದ್ದಾಗಿ ಕಾಣ್ತಿದ್ದೀನಲ್ಲ ಅನ್ಕೊಂಡು ನಮ್ಮ ವಿಡಿಯೋ ನಾವೇ ನೋಡ್ತಾ ಕೂರ್ಬೇಕು. ಅದೇ ನೆಗೆಟಿವ್ ಕಂಟೆಂಟ್ ಮೇಲೋ ಅಥವಾ ಏನಾದರೂ ಡಬಲ್ ಮೀನಿಂಗ್ ಕಂಟೆಂಟ್ ಮೇಲೋ ವಿಡಿಯೋ ಮಾಡಿ ಜನ ಹೆಂಗ್ ನೋಡ್ತಾರೆ ಅಂದ್ರೆ ರೊಗ್ ಹಾಕೊಂಡು ನೋಡ್ತಾರೆ, ಕಿವಿಗೆ ಬ್ಲೂಟೂತ್ ಹಾಕೊಂಡು ನೋಡ್ತಾರೆ. ಮನೇಲಿ ಯಾರಾದ್ರೂ ಸುತ್ತಮುತ್ತ ಇದಾರಂದ್ರೆ ವಾಲ್ಯೂಮ್ ಕಡಿಮೆ ಮಾಡ್ಕೊಂಡು ಅಥವಾ ಮ್ಯೂಟ್ ಮಾಡ್ಕೊಂಡು ನೋಡ್ತಾರೆ. ಏನ್ ಹೇಳೋಣ ಇಂಥ ಜನಗಳಿಗೆ, ಬೆಲೆನೇ ಇಲ್ಲ. ಪಾಸಿಟಿವ್ ಕಂಟೆಂಟಿಗೆ ಬೆಲೆನೇ ಇಲ್ದಂಗೆ ಆಗೋಗಿದೆ. ನನಗೂ ಸಾಕಾಗೋಯ್ತು ಪಾಸಿಟಿವ್ ಕಂಟೆಂಟ್ ಮೇಲೆ ವಿಡಿಯೋ ಮಾಡಿ ಮಾಡಿ. ಎಲ್ಲಿ ನೂರು ವ್ಯೂಸು, ಇನ್ನೂರು ವ್ಯೂಸು, ಅಮ್ಮಮ್ಮ ಅಂದ್ರೆ ಒಂದು ಮುನ್ನೂರು ವ್ಯೂಸ್ ಬೀಳ್ಬೋದು. ಇದನ್ನೆಲ್ಲ ನೋಡಿ ನೋಡಿ ನಮ್ಮ ಎಡಿಟರ್ಸು ನನ್ನನ್ನು ಆಡ್ಕೊಳಕ್ ಶುರು ಮಾಡಿದ್ರು. ಯಾಕೋ ಸುಮ್ಮನೆ ಹೋಗ್ತೀವಿ ವಿಡಿಯೋ ಮಾಡೋಕ್ಕೆ, ನಿನ್ ಯಾರೂ ನೋಡಲ್ಲ ಕಣೋ, ಒಂದು ನೂರ್ ಇನ್ನೂರು ಜನ ನೋಡ್ಕೊಳಕ್ಕಾಗಿ ನೀನು ಹೋಗ್ತೀಯಾ, ಸುಮ್ಮನೆ ನನ್ನ ಜೊತೆ ಕೂತ್ಕೊಂಡು ಎಡಿಟಿಂಗ್ ಕಲಿಯೋ ಅನ್ನೋರು. ನನಗೂ ಫುಲ್ ರೇಜ್ ಆಗ್ಬಿಡ್ತು. ಅವ್ರು ಆಡ್ಕೊಳ್ಳೋದೆಲ್ಲ ಕೇಳಿ ನಾನು ಡಿಸೈಡ್ ಮಾಡಿದೆ, ಯಾಕೆ ನನ್ನ ಕೈಲಾಗಲ್ಲ, ನನ್ನ ಕೈಲಾಗೋದೇ ಇಲ್ವಾ ಹಾಗಾದ್ರೆ ಡಬಲ್ ಮೀನಿಂಗ್ ಕಂಟೆಂಟ್ ಮೇಲೆ ವಿಡಿಯೋ ಮಾಡೋಕ್ಕೆ, ನಾನು ಮಾಡ್ತೀನಿ ಅಂತ ಪಬ್ಲಿಕ್ ಇಂಟರ್ವ್ಯೂ ಹೊರಟೆ. ನಾನು ಡಿಸೈಡ್ ಮಾಡಿದೆ, ಇವತ್ತು ಬೇಕಾಗಿದ್ದಾಗಲಿ ಡಬಲ್ ಮೀನಿಂಗ್ ಕಂಟೆಂಟ್ ಮೇಲೆ ವಿಡಿಯೋ ಮಾಡೇ ಸಿದ್ಧ ನಾನು ಅಂತ ಕಾಲೇಜ್ ಕಡೆ ಹೊರಟೆ. ಕಾಲೇಜ್ ಕಡೆ ಹೊರಡ್ಬೇಕಾರೆ ಮುಂಚೆ ಒಂದು ಯೋಚನೆ ಬಂತು, ಅಲ್ಲ ಇವಾಗೇನೋ ಹೊರಡೋದೇನೋ ಹೊರಟಿದ್ದೀನಿ, ಯಾವ ಕಾಲೇಜ್ ಕಡೆ ಹೋಗೋದು, ಮೆಡಿಕಲ್ ಕಾಲೇಜಾ? ಆಗಲ್ಲ, ವ್ಯೂಸ್ ಎತ್ಕೊಳ್ಳಲ್ಲ, ಪಕ್ಕ ಗೊತ್ತು ಅವ್ರು ಪಾಸಿಟಿವ್. ಹ್ಮ್ ಪಾಸಿಟಿವ್ ಅಂದ್ರೆ ಆ ಥರ ಪಾಸಿಟಿವ್ ಅಂತ ಅನ್ಕೋಬೇಡಿ ಮತ್ತೆ ಪ್ಲೀಸ್. ಇಂಜಿನಿಯರಿಂಗ್ ಕಾಲೇಜಾ? ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯ ಇಲ್ಲ. ಫುಲ್ ಕ್ರೇಜು ಕ್ರಿಯೇಟ್ ಆಗೋದು ಎಲ್ಲಿ ಅಂದರೆ ಫನ್ ಕ್ರಿಯೇಟ್ ಆಗೋದು ನಮ್ಮ ಆರ್ಟ್ಸ್ ಸ್ಟೂಡೆಂಟ್ಸು, ಕಾಮರ್ಸ್ ಸ್ಟೂಡೆಂಟ್ಸು ಅವ್ರ ಹತ್ರ ಎಲ್ಲ ಫನ್ ಕ್ರಿಯೇಟ್ ಆಗುತ್ತೆ ಪಕ್ಕ ಅನ್ಕೊಂಡು, ಹಾ ಅದರಲ್ಲೂ ನಮ್ಮ ಪಿ ಯು ಸಿ ಸ್ಟೂಡೆಂಟ್ಸಾ ಬೆಂಕಿ ಬಿರುಗಾಳಿ ಅನ್ಕೊಂಡು ಪಿ ಯು ಸಿ ಕಾಲೇಜ್ ಇತ್ತು ನನ್ನ ರೂಮ್ ನಿಯರಲ್ಲೇ, ಅಲ್ಲಿಗಂತ ಹೊರಟೆ. ಅಲ್ಲಿ ಆ ಫೀಲ್ಡಲ್ಲೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಇರೋದೆಲ್ಲ ನಂಗೆ ಮುಂಚೆನೇ ಗೊತ್ತಿತ್ತು. ಫೀಲ್ಡಿಗೆ ಹೋಗ್ತೀನಿ, ಅಬಾಬಾಬಾಬಾಬಾ ಏನ್ ಫುಲ್ಲು ಎಂಜಾಯ್ ಮಾಡ್ತಾವ್ರೆ ಬಾಯ್ಸ್ ಎಲ್ಲ, ಜಾಮ್ ಜುಮಾಗೆ ಬಾಯಲ್ಲಿನ ಹೊಗೆ ಬಿಡ್ತಾವ್ರೆ, ಕೈಯಲ್ಲೊಂದು ಬಾಟ್ಲು ಇಟ್ಕೊಂಡವ್ರೆ, ಫುಲ್ಲು ಚಿಲ್ ಅಂದ್ರೆ ಚಿಲ್ಲಾಗವ್ರೆ. ಹೋದೆ, ಫುಲ್ ಒಂದೊಂದು ಬ್ಯಾಚ್ ಇತ್ತು, ಒಂದೊಂದು ಹತ್ತತ್ತು ಜನದ ಹತ್ತತ್ತು ಜನದೆಲ್ಲ ಬ್ಯಾಚ್ ಇತ್ತು ಬಾಯ್ಸ್ದು. ಹೋಗಿ ಬ್ರೋ ಇಂಟರ್ವ್ಯೂ ತಗೋಬೋದಾ ಅಂತ ಕೇಳಿದ್ರು. ಬ್ರೋ ಇಂಟರ್ವ್ಯೂವಾ ಯಾಕೆ ಕೊಡಲ್ಲ ಅಂತೀವಿ, ತಗೊಳ್ಳಿ ನೀವು, ನೀವು ತಗೊಳ್ತಾ ಇರ್ಬೇಕು, ನಾವು ಕೊಡ್ತಾ ಇರ್ತೀವಿ ಅಷ್ಟೇ ಅಂದ್ರು. ಆ ನನಗಂತೂ ಫುಲ್ಲು ಖುಷಿ. ಕ್ಯಾಮ್ರಾಮ್ಯಾನ್ ಕಡೆ ಮಕ್ಕ ಒಂದ್ಸಲ ನೋಡಿ, ಏನಿಲ್ಲ ಫಿಫ್ಟಿ ತೌಸಂಡ್ ಪಕ್ಕಾ ಅನ್ಕೊಂಡೆ ವ್ಯೂಸು.
ಸರಿ, ಕ್ಯಾಮ್ರಾಮನಿಗೆ ಹೇಳಿದೆ, ಎಲ್ಲ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೋ, ಬೇಗ ಕ್ವಶನ್ ಕೇಳಿ ಎಲ್ಲ ಇಂಟರ್ವ್ಯೂ ತಗೊಂಡು ಹೋಗ್ಬಿಡೋಣ ಅಂತ. ಸರಿ ಆಯ್ತು ಅಂತ ಅವರೆಲ್ಲ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾ ಎಲ್ಲ ರೆಡಿ ಮಾಡ್ಕೊಂಡ್ರು. ನಾನು ಕ್ವಶನ್ ಕೇಳಕ್ ನಿಂತ್ಕೊಂಡೆ. ಇಂಟರ್ವ್ಯೂ ಸ್ಟಾರ್ಟ್ ಮಾಡೋಣ, ಓಕೆ ಬ್ರೋ ಸ್ಟಾರ್ಟ್ ಮಾಡಿ ಅಂದ್ರು. ಕ್ವಶನ್ ಕೇಳಕ್ ಸ್ಟಾರ್ಟ್ ಮಾಡಿದೆ. ಆದ್ರೆ ನಾನು ಅವತ್ತು ಕೇಳಿದ್ದು ಡಬಲ್ ಮೀನಿಂಗ್ ಕ್ವಶನ್. ಆದ್ರೆ ಏನ್ ಕ್ವಶನ್ ಅಂತ ನಾನು ಹೇಳಲ್ಲ, ಓಕೆನಾ? ಸ್ಟಾರ್ಟ್ ಮಾಡಿದೆ. ಒಬ್ಬೊಬ್ರಾಗೆ ಒಬ್ಬೊಬ್ರಾಗೆ ಆನ್ಸರ್ ಕೊಡಕ್ ಶುರು ಮಾಡಿದ್ರು. ಒಬ್ಬೊಬ್ರು ಆನ್ಸರು ಒಬ್ರಕ್ಕಿಂತ ಒಬ್ರದ್ದು ನೆಕ್ಸ್ಟ್ ಲೆವೆಲ್ ಆಗಿತ್ತು ಮಾತ್ರ. ಹೆಂಗಿತ್ತಂದ್ರೆ, ನಾನು ಕ್ವಶನ್ ಕೇಳಕ್ ಸ್ಟಾರ್ಟ್ ಮಾಡಿದೆ, ಏನ್ ಆನ್ಸರ್ ಕೊಡ್ತಿದ್ರಿ? ಅದು ಕನ್ನಡ ಲ್ಯಾಂಗ್ವೇಜ್ ಅಲ್ಲ, ಹಿಂದಿ ಮ್ಹೂ, ಅಲ್ಲೇ ಅಲ್ಲ, ಇಂಗ್ಲೀಷು ಇಂಗ್ಲೀಷ್ ಅಂತೂ ಅಲ್ಲೇ ಅಲ್ಲ. ನಾನು ಸಂಸ್ಕೃತ ಕೇಳಿಲ್ಲ ಇಲ್ಲಿವರೆಗೂ, ಬಹುಶಃ ಸಂಸ್ಕೃತ ಇರ್ಬೋದು. ಸಂಸ್ಕೃತ ಏನ್ರಿ ಅದು ಲ್ಯಾಂಗ್ವೇಜು, ಅಬ್ಬಾಬಾಬಾಬಾ. ಅದೇ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ಸ್ತಾರಲ್ಲ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು, ಅವರೆಲ್ಲಾದ್ರೂ ಇವಾಗ ಆ ಭಾಷೆನೆಲ್ಲ ಕೇಳಿಸ್ಕೊಬಿಟ್ಟಿದ್ರೆ ಇಂಥ ನನ್ನ ಮಕ್ಳಿಗೆ ನಾವು ಸ್ವಾತಂತ್ರ್ಯ ತಂದು ಕೊಡ್ಸ್ತೋಲಪ್ಪ ಅಂತ ಅದೇ ಟೈಮಿಗೆ ಅಲ್ಲಿ ಯಾವ್ದಾದ್ರು ಮರ ಯಾವ್ದಾರು ಇದ್ರೆ ಅಲ್ಲೇ ಸೂಸೈಡ್ ಮಾಡ್ಕೊಬಿಟ್ಟಿರೋರು ಪಕ್ಕ. ಇದು ಮಾತ್ರ ನಿಜ. ಏನು ಲ್ಯಾಂಗ್ವೇಜ್ ಅಂತೀರಾ? ಅವರು ಬೈತಾ ಇದ್ರು, ಡಬಲ್ ಮೀನಿಂಗ್ ಮಾತಾಡ್ತಾ ಇದ್ರು. ಆ ಡಬಲ್ ಮೀನಿಂಗ್ ಮಾತಾಡೋ ಪ್ರೋಗ್ರಾಮಲ್ಲಿ ಅಕ್ಕ, ಅಮ್ಮ, ಅಪ್ಪ, ತಾತ, ಮುತ್ತಾತ ಎಲ್ಲರನ್ನೂ ಒಂದ್ಸಲ ನಮ್ಮ ಇಂಟರ್ವ್ಯೂ ಕರ್ಕೊಬಂದ್ ಕರ್ಕೊಂಡು ಹೋಗ್ಬಿಟ್ರು. ಬರೀ ಮಾತಾಡೋ ಇದ್ರಲ್ಲೇ, ಭಾಷೆಲೆ, ಬೈಯೋ ಇದ್ರಲ್ಲಿ. ಹೆಂಗಿರ್ಬೋದಲ್ಲ. ಸರಿ, ಸಖತ್ತಾಗ್ ಬಂತು. ನಾನೇನಿಲ್ಲ, ಕ್ಯಾಮ್ರಾಮನ್ ಕಡೆ ನೋಡ್ತಾ ಇದ್ದೆ, ಏನಿಲ್ಲ ಫಿಫ್ಟಿ ತೌಸಂಡ್ ಪಕ್ಕಾ, ಫಿಫ್ಟಿ ತೌಸಂಡ್ ಪಕ್ಕಾ ಅಂತ ವ್ಯೂಸು ಆಯ್ತಾ. ಎಲ್ಲ ಚೆನ್ನಾಗೆಲ್ಲ ಆನ್ಸರ್ ಮಾಡಿದ್ರು, ಇಂಟರ್ವ್ಯೂ ಎಲ್ಲ ಮುಗೀತು. ಸರಿ, ಓಕೆ ಬ್ರೋ, thank you, ಸಖತ್ತಾಗಿತ್ತು ಬ್ರೋ, ನಿಮ್ ಜೊತೆ ಬನ್ನಿ ಒಂದ್ ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿದ್ರು. ನನಗೂ ಸ್ವಲ್ಪ ಸೆಲೆಬ್ರಿಟಿ ಫೀಲ್ ಅನ್ಸ್ತು. ಹಾ ಓಕೆ ಬ್ರೋ, ತೆಗೀರಿ ತೆಗೀರಿ ಅಂದೆ. ಸೆಲ್ಫಿ ತಕ್ಕೊಂಡ್ರು. ಓಕೆ ಬ್ರೋ, ನೆಕ್ಸ್ಟ್ ಯಾವ್ದಾರು ಇದೇ ಥರ ಒಳ್ಳೆ ಕಂಟೆಂಟ್ ಮೇಲೆ ಬಂದು ನಮ್ಗೊಂದು ಹಿಂಗೆ ಇಂಟರ್ವ್ಯೂ ತಗೊಂತಾರೆ, ಓಕೆ ಬ್ರೋ ಬರ್ತಾ ಇರ್ತೀನಿ, ಅವಾಗ ಅವಾಗ ಬರ್ತಾ ಇರ್ತೀನಿ ಅಂತ ಹೇಳಿದೆ. ನಾನು ಮತ್ತೆ ಕ್ಯಾಮ್ರಾಮನ್ ಅಲ್ಲಿಂದ ಹೊರಟು ಬೇಗ ಹೋಗಿ ವಿಡಿಯೋನ ಎಡಿಟರ್ಸ್ ಹತ್ರ ಎಡಿಟ್ ಮಾಡಿಸಿ ಅಪ್ಲೋಡ್ ಮಾಡ್ಬಿಡೋಣ, ಬೇಗ ವ್ಯೂಸ್ ಎಲ್ಲ ಎತ್ಕೊಳ್ಳುತ್ತೆ ಅಂತ. ಓಕೆ ಅಂತ ಬಂದು ಬಂದು ಎಡಿಟರ್ಸ್ ಹತ್ರ ಕೊಡ್ತೀವಿ. ರಾ ಫುಟೇಜ್ ನೋಡಿದ್ರು. ಏನ್ರೋ ಇದು, ಏನೋ ನನಗಂತೂ ನಿಜ ನಂಬಕ್ಕೆ ಆಗ್ತಿಲ್ಲ, ನೀನು ಡಬಲ್ ಮೀನಿಂಗ್ ಕಂಟೆಂಟ್ ಮೇಲೆ ವಿಡಿಯೋ ಮಾಡಿದ್ಯಾ? ನೋ ಸಕ್ಕತ್ತಾಗಿದೆ ಕಣೋ, ಯಾರೋ ಇದು ಬಾಯ್ಸು ಈ ರೇಂಜಿಗೆ ಆನ್ಸರ್ ಮಾಡೋರಲ್ಲೋ, ಬಿಡ ಏನಿಲ್ಲ ಏನಿಲ್ಲ ಅಂದ್ರು ಒಂದು ಒಂದ್ ಲಕ್ಷ ವ್ಯೂಸ್ ಪಕ್ಕಾ ಕಣ ಮಿನಿಮಮ್ ಅಂದ್ರು ಅಂತ. ನನಗ್ ಫುಲ್ಲು ಖುಷಿಯಾಗೋಯ್ತು. ಏನಿಲ್ಲ, ಒಂದೇ ದಿನದಲ್ಲಿ ಫುಲ್ ವೈರಲ್ ಆಗ್ಬಿಡ್ತೀನಿ ಅಂತ. ಸರಿ ಆಯ್ತು ಅಂತ ಎಡಿಟರ್ಸು ಪಟ ಪಟ ಅಂತ ಎಡಿಟ್ ಮಾಡ್ಬಿಟ್ರು. ಎಡಿಟಿಂಗ್ ಎಲ್ಲ ಆಯ್ತು, ಅಪ್ಲೋಡ್ ಮಾಡ್ದು. ನೋಡಿದ್ರೆ ಒಂದ್ ಹತ್ತು ಗಂಟೆಲೆ ಮೂರ್ ಸಾವಿರ ವ್ಯೂಸ್ ಆಗೋಯ್ತು.
ಬರೀ ಹತ್ತೇ ಗಂಟೆಲಿ ಮೂರು ಸಾವಿರ ವ್ಯೂಸು. ಹಂಗು ಹಿಂಗೋ ಹಂಗು ಹಿಂಗೋ ಸಖತ್ತಾಗಿ ಆಯ್ತಾ ಬಂತು. ಹಂಗೋ ಹತ್ತು ಸಾವಿರ ಕ್ರಾಸ್ ಆಯ್ತು, ಹದಿನೈದು ಸಾವಿರ ಕ್ರಾಸ್ ಆಯ್ತು, ಇನ್ನೇನು ಫಿಫ್ಟಿ ತೌಸಂಡ್ ಆಗುತ್ತೆ ಬೆಳಿಗ್ಗೆ ಒಳಗೆ ಅಂತ ಅಂದ್ಕೊಂಡು ಮಲಗ್ದೆ. ಬೆಳಿಗ್ಗೆ ಏನೂ ಎದ್ದಿರಲ್ಲ. ಎದ್ದು ವ್ಯೂಸ್ ಎಷ್ಟಾಗಿದೆ ಅಂತ ನೋಡ್ಬೇಕಿತ್ತು. ಇನ್ನು ಆರೂವರೆ. ನಾನು ದಿನ ಹೇಳೋದು ಒಂದು ಎಂಟು ಎಂಟುವರೆಗೆ ಹೇಳ್ತಿದ್ದೆ, ನಾವೇನು ಬೇಗ ಹೇಳೋ ಹುಡುಗರಲ್ಲ. ಆರೂವರೆ ಅಷ್ಟೊತ್ತಿಗೆ ಫೋನ್ ರಿಂಗ್ ಆಗ್ತಿದೆ. ನನಗೆ ಟೆನ್ಷನ್ನು, ಎಲ್ಲಿ ನಮ್ಮ ಮನೆಯಿಂದ ಫೋನ್ ಬರ್ತಿದೆಯೇನೋ ಅಂತ. ಯಾಕೋ ನೋಡಿದ್ರೆ ಹನ್ನೊಂದು ನಂಬರು. ಫೋನ್ ಮಾಡೋರೆ. ಫೋನ್ ಮಾಡಿ, ಹಲೋ ಬ್ರೋ, ನಾವು ಬ್ರೋ ನಿನ್ನೆ ಅದೇ ಇಂಟರ್ವ್ಯೂ ತಗೊಂಡ್ರಲ್ಲ, ಹಾಂ ಹಾಂ ಹೇಳಿ ಬ್ರೋ, ನಾನು ಇದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಂಬರ್ ಕೊಡ್ತೀನಿ ಅಂತ ಹೇಳಿ ನನ್ನ ನಂಬರ್ ಕೊಟ್ಟು ಬಂದಿದ್ದೆ, ಫೋನ್ ಮಾಡಿ ಅಂತ. ನೋಡಿದ್ರೆ ಫೋನ್ ಮಾಡಿಬಿಟ್ಟಿದ್ದಾರೆ. ಹಾಂ ಬ್ರೋ, ವಿಡಿಯೋ ಸಖತ್ತಾಗಿ ಬಂದಿದೆ, ಹೇಗೆ ಬಂದಿದೆ, ವ್ಯೂಸ್ ಎಲ್ಲ ಚೆನ್ನಾಗಿ ಓಡ್ತಿದೆ, ನೋಡಿದ್ರ ವಿಡಿಯೋ ಅಂತ ಹೇಳಿದೆ. ಹಾಂ ಬ್ರೋ, ವಿಡಿಯೋ ನೋಡಿದೆ, ಆ ವಿಡಿಯೋಯಿಂದನೇ ಬ್ರೋ ಇವಾಗ ಪ್ರಾಬ್ಲಮ್ ಆಗಿರೋದು. ನೋಡಿದ್ರೆ ನಮ್ಮ ಕಾಲೇಜಲ್ಲೆಲ್ಲ ಫುಲ್ಲು ವೈರಲ್ ಆಗಿ ಹೋಗಿದ್ದೀವಿ. ನಮ್ಮ ಪ್ರಿನ್ಸಿಪಲ್ ಏನಿಲ್ಲ, ಒಂದು ವಾರಕ್ಕೆ ನಮ್ಗೆ ಡಿಬಾರ್ ಮಾಡೋನೆ, ವಿಡಿಯೋ ಒಂದು ವಾರದೊಳಗೆ ಡಿಲೀಟ್ ಮಾಡಿಸ್ಬೇಕು ಬ್ರೋ, ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತಲ್ಲ ಬ್ರೋ. ಏನ್ ಬ್ರೋ ಹೇಳಿ ಅಂದೆ. ಬ್ರೋ ನಿನ್ನೆ ಅಪ್ಲೋಡ್ ಮಾಡಿದ್ರಲ್ಲ ವಿಡಿಯೋ, ಇಂಟರ್ವ್ಯೂ ತಗೊಂಡ್ರಲ್ಲ, ಪ್ಲೀಸ್ ಬ್ರೋ ಡಿಲೀಟ್ ಮಾಡಿ ಬ್ರೋ. ಹಾ, ಅಂತ ಬಂಗಾರದಂಥ ವಿಡಿಯೋನ ಹೆಂಗಪ್ಪ ಡಿಲೀಟ್ ಮಾಡ್ಲಿ ಅಂತ ನನಗೆ ಹೊಟ್ಟೆ ಉರಿತಿದೆ. ಯಾಕೆ ಅಂತ ಕೇಳ್ಬೋದಾ ಅಂದೆ. ಬ್ರೋ ನಿನ್ನೆ ನೀವೇನೇ ಇಂಟರ್ವ್ಯೂ ತಗೊಂಡು ಹೋದ್ರಿ, ಆದ್ರೆ ಇವತ್ತೆಲ್ಲ ಫುಲ್ಲೆಲ್ಲ ನೋಡಿದಾರೆ ನಮ್ಮ ಕಾಲೇಜಲ್ಲೆಲ್ಲ ಸ್ಟೂಡೆಂಟ್ಸು, ನಮ್ಮ ಭಾಷೆ ನಮ್ಮ ಬೈಗುಳ ಎಲ್ಲಾ ನೋಡಿದಾರೆ, ನಮ್ಮ ಆಕ್ಟಿವಿಟೀಸು. ಇವತ್ತು ಪ್ರಿನ್ಸಿಪಲು ಈ ನೋಟಿಸ್ ಬೋರ್ಡಲ್ಲಿ ಹಾಕಿದಾರಂತೆ, ಇನ್ನೊಂದು ವಾರದೊಳಗೆ ಅವ್ರು ವಿಡಿಯೋ ಡಿಲೀಟ್ ಮಾಡ್ತಿಲ್ಲ ಅಂದ್ರೆ ಈ ಕಾಲೇಜಿಂದ ಅವರೇ ಡಿಲೀಟ್ ಆಗಿ ಹೋಗ್ತಾರೆ, ಒಂದ್ ವಾರ ತನಕ ಅವ್ರನ್ನ ಡಿಬಾರ್ ಮಾಡಿದೀನಿ ಅಂತ ಹೇಳಿದಾರಂತೆ ಬ್ರೋ ಅಂತ. ಬ್ರೋ ಪ್ಲೀಸ್ ಬ್ರೋ, ಅಯ್ಯಯ್ಯೋ ನಿಮ್ ಬಾಯಿ ಮಣ್ಣಾಕ, ನಿನ್ನೆ ನೀಟಾಗಿ ಮಾತಾಡಿದ್ರೆ ನಿಮಗೆ ಏನ್ರೋ ಆಗ್ತಿತ್ತು, ಅಷ್ಟು ಸಖತ್ತಾಗಿ ವ್ಯೂಸ್ ಎತ್ಕೊಂಡಿರೋ ವಿಡಿಯೋನ ಹೆಂಗ್ರೋ ಡಿಲೀಟ್ ಮಾಡ್ಲಿ. ಸರಿ ಆಯ್ತು ನೋಡೋಣ, ಡಿಲೀಟ್ ಮಾಡೋಣ ಅಂತ ಫೋನ್ ಕಟ್ ಮಾಡಿದೆ. ನಮ್ಮ ಚಾನೆಲಲ್ಲಿ ಎಷ್ಟು ವ್ಯೂಸ್ ಹೋಗಿದೆ ನೋಡೋಣ ವಿಡಿಯೋ ಅಂತ ಓಪನ್ ಮಾಡಿ ನೋಡ್ತೀನಿ, ಆಲ್ರೆಡಿ ನಲವತ್ತೈದು ಸಾವಿರ ವ್ಯೂಸ್ ಆಗಿದೆ. ನನಗಂತೂ ನಿಜ ಹೊಟ್ಟೆ ಉರಿತಾ ಇತ್ತು, ಅಲ್ಲ ಇಷ್ಟು ಸಖತ್ತಾಗಿ ವ್ಯೂಸ್ ಎತ್ಕೊಂಡಿರೋ ವಿಡಿಯೋನ ಹೆಂಗಪ್ಪ ಡಿಲೀಟ್ ಮಾಡ್ಸೋದು, ಏನೋ ನೂರು ಇನ್ನೂರು ವ್ಯೂಸ್ ಎತ್ಕೊಂಡಿದ್ರೆ ಡಿಲೀಟ್ ಮಾಡ್ಬೋದಿತ್ತು, ನಲವತ್ತೈದು ಸಾವಿರ ವ್ಯೂಸ್ ಎತ್ಕೊಂಡಿದೆ, ಏನ್ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮತ್ತೆ ಫೋನ್ ಬಂತು. ಬ್ರೋ ಬೇಗ ಡಿಲೀಟ್ ಮಾಡಿ ಬ್ರೋ, ನಮಗ್ ಒಂದ್ ವಾರ ಟೈಮ್ ಕೊಟ್ಟಾರೆ. ಅಲ್ಲ ಬ್ರೋ ಇನ್ನೂ ಒಂದ್ ವಾರ ಟೈಮ್ ಇದೆಯಲ್ಲ ಬ್ರೋ, ನೀವೇನ್ ಬ್ರೋ ಹಿಂಗ್ ಮಾತಾಡ್ತಿದ್ದೀರಾ ಅಂತಿದ್ದಾರೆ. ಏನ್ ಹೇಳೋಣ, ಸರಿ ಬ್ರೋ ಆಯ್ತು ಡಿಲೀಟ್ ಮಾಡ್ತೀನಿ ಅಂತ ಲಾಸ್ಟಿಗೆ ಡಿಲೀಟ್ ಮಾಡ್ದು ಅಂತೂ ಇಂತು. ಇನ್ನೇನ್ ಮಾಡೋದು, ಬೇರೆ ಆಪ್ಷನ್ ಇಲ್ಲ. ಇವಾಗ ನಾನು ಅದಕ್ಕೆ ನೆಗೆಟಿವ್ ಕಂಟೆಂಟ್ ಮೇಲೆ ವಿಡಿಯೋನೇ ಮಾಡೋಕ್ ಹೋಗಲ್ಲ, ಬೇಡಪ್ಪ ವಿಡಿಯೋ ಮಾಡ್ಕೊಳ್ಳೋದು, ಎರಡು ದಿವಸ ವ್ಯೂಸ್ ಎಲ್ಲ ಚೆನ್ನಾಗಿ ಓಡುತ್ತೆ, ಅದನ್ನ ನೋಡಿ ಖುಷಿ ಪಡೋದು, ಮೂರನೇ ದಿವಸಕ್ಕೆ ಬ್ರೋ ನನ್ನ ವಿಡಿಯೋ ಯಾವಾಗ ಡಿಲೀಟ್ ಮಾಡ್ತೀರಾ ಬ್ರೋ ಅಂತ ಫೋನ್ ಬಂದ್ರೆ ನಮ್ಮ ಹೊಟ್ಟೆ ಎಲ್ಲ ಉರ್ದೋಗುತ್ತೆ. ಯಾಕೆ ಸುಮ್ಮನೆ ಅಂತ ಪಾಸಿಟಿವ್ ಕಂಟೆಂಟ್ ಮೇಲೆ ವಿಡಿಯೋ ಮಾಡೋಣ, ಪಾಸಿಟಿವ್ ಆಗೇ ಇರೋಣ ಅಂತ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.